ಎಸ್, ನಾವೀಗ ಹೋಗ್ತಾ ಇಪ್ಪದು kundadka falls. ಮರ್ದಾಳದ ಹತ್ರ ಇಲ್ಲಿ ಹೇಳ್ತಾವು, ರೂಟ್ ಗೊತ್ತಿಲ್ಲ, ಇಷ್ಟು ಹೋಯ್ದಿಲ್ಲ ನಾನು ಅದರಲ್ಲಿ. ಇದೀಗ ಫಸ್ಟ್ ಟೈಮ್ ಹೋಗ್ತಾ ಇಪ್ಪದು. ಇದೆಲ್ಲ ಅಂದು ಬಂದಿಪ್ಪಾಗ ಇದು ಆಗಿತ್ತಿಲ್ಲ ಫ್ಲೈಓವರ್ ಎಲ್ಲ, ಈಗ ಫ್ಲೈಓವರ್ ಎಲ್ಲ ಮಾಡಿದ್ದು. ನೋಡ ಎಷ್ಟು ದೂರ ಆಗುತ್ತೆ ಅಂತ ಹೇಳಿ. ನಾವೀಗ ಎಲ್ಲಿಯಾಗಿ ಬಪ್ಪದು ಪಂಜಾಗಿ ಪಂಜಾಗಿ ಯಾವುದಿದು ರೈಲ್ವೆ ಸ್ಟೇಷನ್?
ಒಬ್ಬಕೇರಿಯ
ಬೊಬ್ಬೆಕೇರಿ ಅಲ್ಲ, ಇಲ್ಲೊಂದು ರೈಲ್ವೆ ಸ್ಟೇಷನ್ ಇದ್ದಲ್ಲ, ಅಲ್ಲೇ ಮುಂದೆ ಲೆಫ್ಟ್ ಸೈಡ್ಲಿ ರೈಟ್ ಸೈಡ್ ತಕೊಂಡು ಮರ್ದಳಕ್ಕೆ ಒಂದು ಲಿಂಕಿಂಗ್ ರೂಟ್ ಇದ್ದು, ನಾವು ಅದೇ ರೂಟಲ್ಲಿ ಬಂದು ಮತ್ತೆ ಥ್ರೂ ಮರ್ದಳಾಗಿ, I mean ಮರ್ದಳಕ್ಕೆ ಎತ್ತಿದ ಮೇಲೆ ಮತ್ತೆ ಪ್ಲೇಸಿನ ಡೈರೆಕ್ಷನ್ ಹಾಕಿಕಷ್ಟೇ. ಅಲ್ಲಿಂದ ಮುಂದೆ ಎಲ್ಲಿ ಹೋಗೋದಲ್ಲಿ ಗೊತ್ತಿಲ್ಲ, ನೋಡುವ ಎಲ್ಲಿಗಾರೆ ಹೋಪಲ ಆಗುತ್ತೋಳೆ. ಹೆಂಗಿದೆ ಅಂತ ಮಾಮೂಲಿ ರೂಟ್ ಫುಲ್ ರಬ್ಬರೇ ಆಳೆಲ್ಲ.
ರಬ್ಬರೇ ಇತ್ತು ಮರಂಗಳೇ ಸಹ.
ಅದೇ ಇಲ್ಲಿ ಒಂಚೂರು ರಬ್ಬರ್ ಟ್ಯಾಪಿಂಗು ಮತ್ತಿದು ರಜ್ಜ ರಬ್ಬರೆಲ್ಲ ಹಾಲೇ ಹೋಗ್ತಳಗಂತ ರಬ್ಬರ್ ಹಾಲ್ಗಳೇ
ಟ್ಯಾಪಿಂಗ್ ಮಾಡ್ತಾ ಅದಕ್ಕೆ
ಟ್ಯಾಪಿಂಗ್ ಇದ್ದು ರೆಗ್ಯುಲರ್ ಇದ್ದು. ವೆಹಿಕಲ್ಸ್ ಕಮ್ಮಿ, ಬಟ್ ಹಿಂಗೆ ಒಂದೊಂದು ರಿಕ್ಷಂಗ ಎಲ್ಲ ಬತ್ತು ಅಪರೂಪಕ್ಕೆ. ಎಸ್, ನಾವು ಜಂಕ್ಷನ್ ಎಲ್ಲ ಕ್ರಾಸ್ ಆಯ್ತು. ಕ್ರಾಸ್ ಆಗಿಕ್ಕಿ ಈಗ ಅಲ್ಲೇ ಆಪೋಸಿಟ್ ನಾವು ಎಲ್ಲಿಗೆ ಸೇರ್ತಾ ಅಲ್ಲೇ ಮುಂದೆ ಜಸ್ಟ್ ಲೆಫ್ಟ್ ಬಂದು ರೈಟ್ ಹೋದ ಸ್ಟ್ರೈಟ್ ಹೋದರಾತು ಅಲ್ಲಿಗೆ ಹೇಳ್ತಾವು ನೋಡುವ. ಅದ ರೋಡ್ಗೆ ಇಲ್ಲಿ ಬಂದು ಹೋಗಿದ್ದಾವಳೆ ಸುಮಾರು ಜನ, ರೋಡ್ ಅಷ್ಟು ಕರೆಕ್ಟಲ್ಲಿ ಇಲ್ಲ. ಗೂಗಲ್ ಮ್ಯಾಪಿನ ನಂಬಿ ಹೋಪದು. ಕಳೆದ ಸತಿ ಬಂದಿಪ್ಪ ಗೂಗಲ್ ಮ್ಯಾಪ್ ತೋರಿಸಿದ್ದಲ್ಲಿ ಹೋಗಿ ಎಲ್ಲೆಲ್ಲೋ ಎತ್ತಿದ್ದು, ಲೊಕೇಶನ್ ಎಲ್ಲಿಯೋ ನಾವು ಎತ್ತಿದ್ದೆಲ್ಲಿಯೋ ಹಾಗೆಲ್ಲ ಇದು. ಈ ಸತಿ ಹಂಗೆ ಆಗಾಳೊಂದು ಭರವಸೆ, ನೋಡುವ ಮತ್ತೆಂತ ಆಗುತ್ತೋಳು. ಲೊಕೇಶನ್ ಪ್ರಕಾರ ನಾವು ಎತ್ತಿತ್ತು. ಇನ್ನೊಂದು ಒಂಬೈನೂರ ಐವತ್ತು ಮೀಟ್ರಲ್ಲಿ ಇದ್ದು ಗೊಳು ಗೊಳು ಮ್ಯಾಪಿಲ್ಲಿ ಕಾಣಿಲಿ ಬೈಂದಂತ ಮುನ್ನೂರು ಮೀಟ್ರಲ್ಲೇ ಟರ್ನ್ ಲೆಫ್ಟ್ ಅಡ.
In three hundred meters, turn left.
ಲೆಫ್ಟ್ ಹೋದಪ್ಪ ಒಂದು ಗುಡ್ಡೆ ಇರ್ತಷ್ಟೇ ವಿನ ಬೇರೆ ಎಂತ ಇರ್ತಿಲ್ಲ ನನಗೆ ಗೊಂತಿಪ ಪ್ರಕಾರ, ಮತ್ತೆ ಗೊತ್ತಿಲ್ಲ. ಉಲ್ಟಪ್ಪಲು ಸಾಕು, ಮಳೆಯಿಂದ ಮಳೆ ಕಮ್ಮಿಯಾಗಿ ನೀರಿದ್ದರೆ ಸಾಕು. ಅಂದೊಂದರಿ ಹಾಗೆ ಆಯ್ತು ಅಂದಲ್ಲ, ನಾವು ಸದ್ಯ ಎತ್ಲಾಗೆ ಹೋದ್ದು. ಅಲ್ಲಿ ಹೋಪಾಗ
Turn left, then you will arrive at your destination.
ಅದ ಇಲ್ಲೇ ಲೆಫ್ಟಲ್ಲಿದ್ದು,
ಗುಡ್ಡೆಗೆ ಹತ್ತಕ್ಕಷ್ಟೇ. ಇದು ಎಂತರ ಮಾರ್ರೆ, ಇದು ರೋಡಲ್ಲ.
ಆ್ಯಕ್ಚುಲಿ ಇಲ್ಲೇ ಹೋಪಲಿಪ್ಪದು.
ಗೂಗಲ್ ಅಕ್ಕ
ಇಲ್ಲಿ ಹೋಗಿ ಸ್ಟ್ರೈಟ್ ಓಪನ್ ಏರಿಯಾ ಇದ್ದು ಅದೇ ಫಾಲ್ಸಲ್ಲಿ ಹೇಳ್ತಾವು, ಮತ್ತೆ ಗೊತ್ತಿಲ್ಲ. ಇವರ ಪ್ರಕಾರ ನಾವು ಈ ಇದು ಕ್ಲಾಸ್ ಆತಂದ್ರೆ ಎತ್ತಿತ್ತುಳಿ ಲೆಕ್ಕ.
You have arrived.
ಓ ಇವ ಅರೆ ಇಡಡ
ನನಗೆ ಡೌಟು.
ಓ ಅಲ್ಲಿ ಅಲ್ಲಿ ಓಪನ್ ಏರಿಯಾ ಕಾಣ್ತಾ. ಎಸ್, ನಾವೀಗ ಎತ್ತಿತ್ತು ಆಲ್ಮೋಸ್ಟ್ ಲೊಕೇಶನ್ಗೆ ಎತ್ತಿತ್ತುಲಿ ಹೇಳ್ತಾ ಇದ್ದೆವು. ರಜ್ಜ ನಡೆಯಕ್ಕೂ ಹೇಳಿದೆವು. ಲೊಕೇಶನ್ ಎಂತದ ಎಂತದ ಎಂತ
ಹೇಳಿದ್ದೆವು ಹೇಳಿದರೆ ಲಾಯ್ಕಿದ್ದು ಪ್ಲೇಸ್ ಲಾಯ್ಕಿದ್ದು.
ಪ್ಲೇಸ್ ಲಾಯ್ಕಿದ್ದಲ್ಲಿ ಹೇಳಿದೆವು. ಬಟ್ ಬಂದವ ಯಾರಿಲ್ಲ ಇಲ್ಲಿವರೆಗೆ. ಆಲ್ಮೋಸ್ಟ್ ಹತ್ತರ ಎತ್ತಿತ್ತು ರಜ್ಜ ನಡೆಯಕ್ಕೂ ಹೇಳಿದ್ದೆವು. ನೋಡ ನಡೆದಿಕ್ಕಿ ನಿಂಗೋಗ ಪ್ಲೇಸ್ ಹೆಂಗಿದ್ದು ತೋರಿಸ್ತೆ. ಇದ ಇಲ್ಲಿ ಹಿಂಗೆ ನೋಡೋ ಒಳ್ಳೆ ಸೀನರಿ ಇದ್ದು, ಮೇ ಬಿ ಅದು ಕಡಬಾಳ ಅನ್ಸುತ್ತು. ಎಲ್ಲ ಜಾಗರ್ಸ್ ಹಾಕಿದ್ದು ಎಲ್ಲ ಕಿಸೆಲ್ಲಿ ಫುಲ್ ಇದ್ದ ಐಟಮ್ಸ್ ಈಗ. ಅಂದರೆ ಒಂದು ಮನೆ ಇಲ್ಲೇ ಪ್ಲಸ್ ಅಲೋನ್ ಪ್ಲೇಸ್. ಸೊ ನಾವೆಂತಾರು ಬಿಟ್ಟಿಗೆ ಬಪ್ಪದ ರಿಸ್ಕ್, ಹಾಗಾಗಿ ಹಿಂಗೆಲ್ಲ ಇಟ್ಕೊಂಡು ಬಂದೆ. ಎತ್ತಿತ್ತಾಳಲ್ಲ ಅಮ್ಮ ಇದೇ ಇದರಲ್ಲಿ ಸೀದಾ ಹೋಗಿ ಹೇಳಿದೆವು. ಬಟ್ ಇದು ಇಲ್ಲೊಂದು ಸೈಡ್ಲಿ ರೋಡ್ ಜಾಗ ಇದ್ದಂಗೆ ಇದ್ದು ಹೋಪಲೆ. ಹಾಂ, ಮೇ ಬಿ ಎತ್ತಿತ್ತು. ಇದು ಇಲ್ಲೇ ಮುಂದೆ ರೈಟ್ ಸೈಡ್ ಅಲ್ಲಿ ಆ ಸೌಂಡ್ ಕೇಳ್ತದ. ಆತು ಸ್ಟ್ರೈಟ್ ಅದ ಎತ್ತಿತ್ತದ ಇದೆ ಅದ ನೋಡ್ಲೆಲ್ಲ ಹಾಕಿದ್ದಿಲ್ಲ ಅನ್ಸುತ್ತು. ನೋಡುವ. ವಾವ್, ಪ್ಲೇಸ್ಲ ಹಾಕಿದ್ದು
ಲೈಕ್ ಇದ್ದು
ಇದ್ದು. ಬಟ್ ವೆಹಿಕಲ್ ಮೇ ಬಿ ಇಲ್ಲಿ ಅಣ್ಣ
ಲೈಕ್ ಇದ್ದು
ಇಲ್ಲಿ ಅಣ್ಣ ಡೆಕೋರಮಿನ ಕಾಪಾಡ್ಲೋಸ್ಕರ ಇಲ್ಲಿಗೆ ವೆಹಿಕಲ್ ಬಿಡದ್ದೇ ಇಪ್ಪದು actually one of the best decision ಎಲ್ಲ ಅನ್ಸುತ್ತು. ಇಲ್ಲದ್ದರೆ ಅದೇ ಇಲ್ಲದ್ದರೆ ಎಲ್ಲರದೇ ಬಂದು ಒಟ್ಟು ಇಡ್ಕಿಕೊಂಡಿರ್ತವು, ಪರಿಸರ ಕಂಪ್ಲೀಟ್ ಲಗಡಿ ತೆಗತ್ತವು.
ಬಿಡದ್ದು ಒಳ್ಳೇದಾಯ್ತು.
ಅದರಂದ ನಾವು ಹೀಗೆ ಬಿಟ್ಟಿಕ್ಕಿ ಬಪ್ಪದು ಹೇಳೋದು. ಹಾಂ, ಇದು ವರ್ತ್, ಬಪ್ಪದಕ್ಕೆ ವರ್ತ್ ಇದು.
ಲೈಕ್ ಇದ್ದು ಸೂಪರ್ ಉಂಟು ಪ್ಲೇಸಸ್.
ಪ್ಲೇಸ್ ಲಾಗಿದ್ದು ಇಲ್ಲಿ.
ನಿಜವಾಗ್ಲೂ ವಿಸಿಟ್ ಮಾಡುವ ಪ್ಲೇಸ್ ಇದು.
ನಿಂಗೊಂದು ಸಿನಿಮ್ಯಾಟಿಕ್ ಶಾಟ್ ತೋರಿಸುತ್ತೆ ಈಗ. In three two one.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ. ಆ ಕಥೆಗಳೆಲ್ಲ ಕಣ್ಣ ತುಂಬಿ ನೀರಾಗಿವೆ.